ಕರ್ನಾಟಕದ ಜನತೆಗೆ ನಮಸ್ಕಾರ. ಈಗ ಹಾಲಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಘೋಷಣೆ ಮಾಡಿ ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಒಂದು ಪ್ರಾಧಿಕಾರನ ರಚನೆ ಮಾಡಿ ನಮ್ಮ ಕರ್ನಾಟಕ ರಾಜ್ಯದ ಜನರ ತೆರಿಗೆ ಹಣದಲ್ಲಿ ಸುಮಾರು 30 ಕೋಟಿ ರೂಪಾಯಿ ಅವರಿಗೆ ಸಂಬಳಕ್ಕೆ, ಅವರ ಸಾರಿಗೆ ವ್ಯರ್ಥ ಮಾಡ್ತಾ ಇದೆ. ಈ ಒಂದು ವಿಚಾರದಲ್ಲಿ ನಮ್ಮ ಕೆಆರ್ಎಸ್ ಪಕ್ಷ ಯಾರಿಗೂ ಸಂಬಳ ಕೊಡಬೇಡಿ ನೀವು, ನಾವು ವಾಲಂಟಿಯರ್ ಆಗಿ ಇಡೀ ರಾಜ್ಯದಲ್ಲಿ ಈ ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ಫ್ರೀಯಾಗಿ ಕೆಲಸ ಮಾಡ್ತೀವಿ ಅಂತ ಇವತ್ತು ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ. ನಾವು ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಇಲ್ಲ, ಯಾವುದೇ ಅಭಿವೃದ್ಧಿ ಕಾರ್ಯ ನಡೀತಾ ಇಲ್ಲ. ಆದ್ರೂ ಜೊತೆಯಲ್ಲಿ ಈ ಸಾರಿಗೆ ವ್ಯವಸ್ಥೆ, ಸಂಬಳ ಸಾರಿಗೆ ಇರೋದ್ರಿಂದ ಇದನ್ನ ಉಳಿತಾಯ ಮಾಡಿ ಇದಕ್ಕೆ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಕೆಆರ್ಎಸ್ ಪಕ್ಷದ ಸೈನಿಕರು ಫ್ರೀಯಾಗಿ ಕೆಲಸ ಮಾಡ್ತೀವಿ ಅಂತ ಈ ಮೂಲಕ ನಾವು ಎಲ್ಲರಿಗೂ ಹೇಳ್ತಾ ಇದ್ದೀವಿ. ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಬಂದಾಗ ನಮ್ಮ ಹಿರಿಯರು, ನಮ್ಮ ತಂದೆ ತಾಯಿ, ನಾವುಗಳು ಸಹ ಎಲ್ಲ ಬಸ್ ಚಾರ್ಜ್ ಕೊಟ್ಟೆ ಪ್ರಯಾಣ ಮಾಡ್ತಾ ಇದ್ವಿ, ದುಡ್ಡು ಕೊಟ್ಟು ವಿದ್ಯುತ್ ಉಪಯೋಗಿಸ್ತಾ ಇದ್ವಿ ಅಲ್ವಾ? ಅವ್ರು ಯಾರೂ ಫ್ರೀ ಕೇಳಿರಲಿಲ್ಲ. ನಮ್ಮ ಕಾಲದಲ್ಲಿ ನಮಗೆ ಫ್ರೀ ಇದ್ದಿದ್ದು ಶಿಕ್ಷಣ ಮಾತ್ರ. ಶಿಕ್ಷಣ ಒಂದು ಫ್ರೀ ಇತ್ತು ನಮಗೆ. ಸರ್ಕಾರಿ ಶಾಲೆಗಳಿದ್ವು ಹಳ್ಳಿಗಳಲ್ಲಿ, ತಾಲೂಕು ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ನಾವೆಲ್ಲ ಓದ್ತಾ ಇದ್ವಿ. ಶಿಕ್ಷಣ ನಮಗೆ ಫ್ರೀಯಾಗಿ ಸಿಗ್ತಾ ಇತ್ತು. ಆದರೆ ಇವತ್ತು ಇವರೆಲ್ಲ ಸೇರಿ ಖಾಸಗಿ ವಿದ್ಯಾಸಂಸ್ಥೆಗಳನ್ನ ಕಟ್ಕೊಂಡು ಅಲ್ಲಿ ದುಡ್ಡನ್ನ ವಸೂಲಿ ಮಾಡ್ತಾ ಜನಗಳಿಗೆ ಈ ಥರ ಮಂಕಪೂಜೆ ಸೇರಿಸ್ತಾ ಇದ್ದಾರೆ ಇವರು. ಗ್ಯಾರಂಟಿ ಕೊಡಿ, ನಾವು ಬೇಡ ಅನ್ನಲ್ಲ, ಶಿಕ್ಷಣ ಫ್ರೀ ಹಾಕ್ಕೊಡ್ರಿ. ವೈದ್ಯಕೀಯ ಸವಲತ್ತನ್ನು ನಾವು ಫ್ರೀ ಕೇಳ್ತಾ ಇಲ್ಲ ನಿಮ್ಗೆ. ಯಾಕಂದ್ರೆ ಈಗಾಗಲೇ ರಾಜ್ಯ ಸರ್ಕಾರದ ಯಶಸ್ವಿನಿ ಕಾರ್ಡು, ಕೇಂದ್ರ ಸರ್ಕಾರದ ಸ್ವಾಸ್ಥ್ಯ ವಿಮಾ ಯೋಜನೆ, ಹಲವಾರು ಯೋಜನೆಗಳಿದ್ದಾವೆ. ಇನ್ನೂ ಕೆಲವರು ಸಾಮಾನ್ಯವಾಗಿ ಸ್ವಲ್ಪ ಸ್ಥಿತಿವಂತರು ಯಾವ್ದಾದ್ರು ಇನ್ಶೂರೆನ್ಸ್ ಕಂಪನಿಗಳಲ್ಲಿ ಮೆಡಿಕಲ್ ಇನ್ಶೂರೆನ್ಸ್ ತಗೊಂಡು ಹೆಂಗೋ ಜೀವನ ಮಾಡ್ತಾ ಇದ್ದಾರೆ ಇವತ್ತು. ಆದರೆ ಇನ್ನೂ ಜನಸಾಮಾನ್ಯರಿಗೆ ವೈದ್ಯಕೀಯ ಸವಲತ್ತು ಕೂಡ ಸಿಗ್ಬೇಕು. ಇನ್ನು ಶಿಕ್ಷಣ ಮಾತ್ರ ನೀವೆಲ್ಲ ಗ್ಯಾರಂಟಿ ಯೋಜನೆಗಳ ಜೊತೆಯಲ್ಲಿ ನಿಮಗೆ ನಿಜವಾಗ್ಲೂ ಸಾಮಾಜಿಕ ಕಳಕಳಿ ಇದ್ರೆ ನಿಮಗೆ ದಯಮಾಡಿ ಶಿಕ್ಷಣವನ್ನ ನೀವು ಫ್ರೀಯಾಗಿ ಕೊಡೋಕ್ಕೆ ಪ್ರಯತ್ನ ಪಡಿ. ಅಟ್ಲೀಸ್ಟ್ ಒಂದು ಲೆವೆಲ್ವರೆಗೆ SSLC PUC ಅವರಿಗೆ ಫ್ರೀ ಶಿಕ್ಷಣ ಕೊಡ್ರಿ. ಅದಾದ್ಮೇಲೆ ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ, ನೀವು ಕಾಲೇಜುಗಳು ಕಟ್ಕೊಳ್ಳಿ, ಯೂನಿವರ್ಸಿಟಿ ಕಟ್ಕೊಳ್ಳಿ, ನೀವೇನು ಬೇಕಾದ್ರೂ ಹಣ ಮಾಡ್ರಿ. SLC PUC ಅವರಿಗೆ ಫ್ರೀ ಶಿಕ್ಷಣ ಕೊಡ್ರಿ. ಈ ಎಲ್ಲ ಗ್ಯಾರಂಟಿಗಳನ್ನ ನೀವು ಇಟ್ಕೊಳ್ರಿ. ಯಾಕಂದ್ರೆ ಇದೇ ನೀವೇ ನಿಮ್ಮ ಕೈಯಿಂದ ಯಾರು ಕೊಡ್ತಾ ಇಲ್ಲ, ನೀವೆಲ್ಲ ಕೊಡ್ತಾ ಇರೋದು ನಮ್ಮ ಸಾರ್ವಜನಿಕರ ತೆರಿಗೆ ಹಣದಲ್ಲೇ ಕೊಡ್ತಾ ಇರೋದು ನೀವು.
ಇದು ಮಾಡಿದ್ರೆ ಸರ್ವರಿಗೂ ನೀವು ಅನುಕೂಲ ಮಾಡ್ದಂಗೆ ಆಗುತ್ತೆ. ಇವತ್ತು ನಮ್ಮ ದೇಶದ ಜನ ಇಂದಿರಾ ಗಾಂಧಿ ಅವ್ರು ಯಾವುದೇ ಪಕ್ಷದವರಾಗಿರ್ಬೋದು, ಇಂದಿರಾ ಗಾಂಧಿ ಅವ್ರು ಇವತ್ತು ನೆನೆಸ್ಕೊಂತಾರ್ರಿ. ಬಡಬಗ್ಗರಿಗೆ ಉಳುವನಿಗೆ ಜಮೀನು, ಇರೋನಿಗೆ ಮನೆ ಅಂತ ಕೊಟ್ಟರು, ಇವತ್ತು ನೆನೆಸ್ಕೋತಾರೆ. ದೇವರಾಜ ಅರಸು ನೆನೆಸ್ಕೋತಾರೆ, ನಿಮ್ಮನ್ನ ಯಾರು ನೆನೆಸ್ಕೊಳೋದಿಲ್ಲ. ನೀವು ಮಾತೆತ್ತಿದ್ರೆ ಗಾಂಧಿ ಗಾಂಧಿ ಗಾಂಧಿ, ಮಹಾತ್ಮ ಗಾಂಧಿ ಹೆಸರು ಹೇಳ್ತೀರಾ. ಮಹಾತ್ಮ ಗಾಂಧಿ ಹೇಳಿದ್ರಿ ಅಂದ್ರೆ ನಿಮಗೆ ಗಲ್ಲಿ ಗಲ್ಲಿಗೂ ಬಾರ್ ಕೊಡ್ರಿ ಅಂತ, ಗಲ್ಲಿ ಗಲ್ಲಿಗೂ ಬಾರು, ಗಲ್ಲಿ ಗಲ್ಲಿಗೂ ವೈನ್ ಸ್ಟೋರು. ಯುವಜನತೆ ಎಲ್ಲೋಗ್ಬೇಕು? ನೀವು ಕೊಡ್ತಕ್ಕಂಥ ಗ್ಯಾರಂಟಿ ಹಣ ಆಗಿರ್ಬೋದು, ಬೇರೆ ಹಣ ಆಗಿರ್ಬೋದು, ಎಲ್ಲ ನೀವೇ ಕಿತ್ಕೊಂಡಿದ್ದೀರಾ ಒಂದಕ್ಕೆ ಎರಡರಷ್ಟು. ಇದೇ ನೀವು ಸಮಾಜಕ್ಕೆ ಕೊಡ್ತಾ ಇರೋ ಒಂದು ಕೊಡುಗೆನ? ಇದೇ ನಿಮ್ಗೆ ಗಾಂಧಿ ನಮ್ಗೆ ಹೇಳ್ಕೊಟ್ಟಿದ್ದು? ನಮಗೆ ಮಹಾತ್ಮ ಗಾಂಧಿ ಕನಸು ಇದೇ ಆಗಿತ್ತ ನಿಮ್ಗಿದು? ನಿಮ್ಗೆಲ್ಲ ಈಗಿನ ರಾಜಕಾರಣಿಗಳು ಅದೇನು ಏನೋ ಗೊತ್ತಿಲ್ಲ ನಮಗೆ. ಈ ರಾಜಕಾರಣ ಬದಲಾಗೋವರೆಗೆ ನಮ್ಮ ಜನ ಸಾಮಾನ್ಯ ಜನ ಅಂತಾರೆ, ಸಾಮಾನ್ಯ ಜನ ಅಲ್ಲ, ಪ್ರಜಾಪ್ರಭು ಪ್ರಭು ನಮ್ಮ ಜನ, ಪ್ರಭುಗಳು. ನೀವು ಬದಲಾಗೋವರೆಗೆ ಈ ಅನಿಷ್ಟ ಪದ್ಧತಿ ಯಾವುದೇ ಕಾರಣಕ್ಕೆ ಬದಲಾಗಲ್ಲ. ನೀವುಗಳು ಬದಲಾಗಬೇಕು, ನೀವುಗಳು ಒಳ್ಳೆಯವ್ರನ್ನ ಆರಿಸ್ಕೊಬೇಕು, ಒಳ್ಳೆಯವ್ರನ್ನ ಆರಿಸ್ಕೊಂಡು ಒಳ್ಳೆ ಆಡಳಿತ ತಗೊಳ್ಳಿ. ಇವೆಲ್ಲ ಬೂಟಾಟಿಕೆ ಬೇಕಾ? ರಾಜಕಾರಣಿಗಳು, ಅಪ್ಪ ನೀವು ಅರಮನೆ ಕಟ್ಕೊಳ್ರಪ್ಪ, ನೀವು ಇರೋಕ್ಕೆ ಅರಮನೆ ಕಟ್ಕೊಳ್ರಿ, ನೀವು ಸಂಪಾದನೆ ಮಾಡೋಕ್ಕೆ ಸ್ಕೂಲು, ಕಾಲೇಜು, ಹಾಸ್ಪಿಟ್ಲ್ ಕಟ್ಕೊಳ್ಳಿ. ಆಮೇಲೆ ನೀವು ಉದ್ಧಾರ ಆಗೋದಕ್ಕೆ ಬಾರು, ವೈನ್ ಸ್ಟೋರು, ಪಬ್ಗಳು ಮಾಡ್ಕೊಳ್ರಿ. ನಾವು ಯಾರು ಬೇಡ ಅನ್ನಲ್ಲ. ಜನಸಾಮಾನ್ಯರಿಗೆ ಏನ್ ಬೇಕು ಅದನ್ನು ಕೊಟ್ಟು ಸಾರ್ಥಕ ಆಗ್ರಿ ನೀವು. ನೀವು ಸತ್ತ ಮೇಲೂ ನಿಮ್ಮ ಹೆಸರು ಉಳ್ಕೊಳತ್ತಿಲ್ಲಿ, ಇಂಥ ಮಹಾನ್ ಭಾವ ಇದ್ದ ಹಿಂಗ್ ಮಾಡ್ಕೊಟ್ಟ ಅಂತ. ಇಂಥ ಬೂಟಾಟಿಕೆ ಕೆಲಸಗಳು ಮಾಡಿಕೊಂಡು ಜನಗಳನ್ನ ಯಾಕೆ ಅನ್ಯಾಯ ಮಾಡ್ತೀರಾ, ದಾರಿ ತಪ್ಪಿಸ್ತೀರಾ?